ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಮಾತಾಡೋದು. ನಿಜ ಮುಕ್ತಿ ನಿಶ್ಚಲ ಸ್ಥಿತಿ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಗೆ ಕಳೆದ ಸಂಚಿಕೆಯಲ್ಲಿ ನೆಮ್ಮದಿ ಬಗ್ಗೆ ಹೇಳಿದ್ನಿ. ಇವತ್ತು ನಾನು ನಿಮ್ಗೆ ದುಃಖದ ಬಗ್ಗೆ ಹೇಳ್ತಾ ಇದ್ದಾನೆ. ನೆಮ್ಮದಿ ದುಃಖ ಒಂದ ತಾಯಿ ಮಕ್ಕಳಾಗಿರ್ತಾವ. ಇಲ್ಲಿ ಏನಂತಂದ್ರೆ, ನಾವೇಕ ದುಃಖಿಗಳಾಗಿದ್ದೇವೆ? ನಾವು ಯಾಕೆ ಇವಾಗ ದುಃಖಿ? ಎಲ್ಲವೂ ಸಿಕ್ಕರು ನಾವೆಲ್ಲ ಆಸೆಯನ್ನು ಈಡೇರಿಸ್ಕೊಂಡು ದುಃಖಿಗಳಾಗಿದ್ದೇವೆ. ಭಗವಂತ ಬುದ್ಧ ಹೇಳ್ತಾನಲ್ಲ, ಆಸೆ ದುಃಖಕ್ಕೆ ಮೂಲ ಅಂತ. ಬಟ್ ಇವಾಗ ದೇಶ ಕಾಲ ವರ್ತಮಾನ ಬದಲಾಗೈತಿ. ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಆಸೆ ದುಃಖಕ್ಕೆ ಮೂಲ ಅಂತ ಭಗವಂತ ಬುದ್ಧ ಹೇಳಿದಾನ. ಬಟ್ ಇವಾಗ ನಾವೆಲ್ಲ ಆಸೆಗಳು ಈರಿಸಿ ಈಡೇರಿಸಿಕೊಂಡ್ರು ದುಃಖಿಗಳಾಗಿದ್ದೇವೆ. ಹಂಗಂದ್ರೆ ಈಗ ಕಾಲಮಾನ ಬದಲಾಗೈತಿ. ಮೊದಲಿನ ಕಾಲಮಾನಕ್ಕೂ ಇವಕ್ಕೂ ಬದಲಾಗೈತಿ. ನಾವು ಯಾಕೆ ದುಃಖಿಗಳಾಗಿದ್ದೇವೆ ಅಂದ್ರೆ, ಭಗವಾನ್ ರಮಣ ಮಹರ್ಷಿಗಳು ಒಂದು ಮಾತು ಹೇಳ್ತಾರ. ಏನಂತಂದ್ರೆ, ಕೆಲವೊಮ್ಮೆ ನಾವು ಸುಖವಾಗಿದ್ರು ಮತ್ತೆ ನಾವು ಕೆಲವು ಸಲ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಏನು ನಡೆಯುತ್ತಿಲ್ಲ ಎಂದು ದುಃಖಿಗಳಾಗಿರ್ತವ. ಅಂದ್ರ ಅನ್ಕೊಳಕ್ ನಾವು ಸುಖವಾಗಿದ್ದೇವೆ ಅನ್ಕೊತಿರ್ತೇವೆ ಆಗಿದ್ರು ಕೆಲವು ಸಲ ನಮ್ಗೆ ಸುಖ ಆಗ್ತಿರ್ತದ. ಯಾವುದೋ ಒಂದು ವಸ್ತುವಿನ ನಮ್ಗೆ ಸುಖ ಆಗ್ತಿರ್ತದ. ಆ ವಸ್ತು ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಅದು ನಡೀತಾ ಇಲ್ಲ ಅಂತಂದ್ರೆ ನಮ್ಗೆ ದುಃಖ ಆಗ್ಬಿಡ್ತದ. ವಸ್ತು ಸಿಕ್ಕಿರ್ತದ, ಆಸೆಯಿಂದ ವಸ್ತು ಸಿಕ್ಕಿರ್ತದ, ಸುಖ ಆಗಿರ್ತದ, ವಸ್ತು ಸಿಗ ಸುಖ ಇರ್ತದ. ಆ ವಸ್ತು ನಾವು ಅನ್ಕೊಂಡಂಗೆ ನಮ್ಮ ನಿರೀಕ್ಷೆಗೆ ತಕ್ಕಂಗೆ ನಡೀತಾ ಇಲ್ಲ, ಅದು ನಮ್ಮ ನಿರೀಕ್ಷೆ ತಕ್ಕಂಗೆ ವರ್ಕ್ ಮಾಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ನಮ್ಗೆ ದುಃಖ ಆಗ್ತದ. ಇದರಿಂದ ಏನಾಕತ್ತಂದ್ರೆ ನಮ್ಮ ಸುಖ ಹಾರಿ ಹೋಗಿಬಿಡ್ತದ. ನಮಗೆ ಇದರಿಂದ ಸುಖ ಸಿಗೋದಿಲ್ಲ, ಇದರಿಂದ ನಮ್ಗೆ ಸುಖನ ಸಿಗೋದಿಲ್ಲ, ಹಂಗಾಗ್ತದ. ಯಾವ ರೀತಿ ಅಂದ್ರೆ, ನಾನು ನಿಮ್ಗೆ ಸಂಕ್ಷಿಪ್ತವಾಗಿ ಒಂದು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಅಮೆಜಾನ್ದಾಗ ಒಂದು ವಸ್ತು ತರಿಸ್ತೇವೆ ನಾವು. ವಸ್ತು ಬಂದ್ಲೆ ಖುಷಿ ಆಗ್ಬಿಡುತ್ತೆ ನಮಗೆ, ಹೌದು? ವಸ್ತು ಬಂದ ತಕ್ಷಣ ಖುಷಿ ಆಗ್ತದ. ಖುಷಿಯಾಗಿ ನೋಡ್ತೇವೆ. ಖುಷಿ ಪಟ್ಟ ನಂತರ ಅದ್ರಾಗ ಏನೋ ಬದಲಾವಣೆ ಬೇಕಾಗಿತ್ತು, ಅದ್ರಾಗ ಏನೋ ಚೇಂಜಸ್ ಬೇಕಾಗಿತ್ತು, ಮತ್ತೆ ಅದನ್ನ ರಿಟರ್ನ್ ಮಾಡ್ತೇವೆ. ಅಲ್ಲಿ ಮತ್ತೆ ದುಃಖ ಆಗ್ತದೆ. ಅಯ್ಯೋ ಸಿಕ್ಕಿತ್ತು, ಇದ್ರಾಗ ಈ ರೀತಿ ಇಲ್ಲ, ಬದಲಾಗಬೇಕಂತ ಮತ್ತೆ ದುಃಖ ಪಡ್ತೇವೆ. ಇಲ್ಲ ಇವಾಗಿನ ಜಾಗತಿಕ ಒಳಗೆ ಒಂದು ಉದಾಹರಣೆ ಕೊಡ್ಬೇಕಂದ್ರೆ ಮೊಬೈಲ್. ಮೊದ್ಲು ಯಾವ್ಯಾವ್ದು ಮೊಬೈಲ್ ಇದ್ದು ಇವಾಗ ಯಾವ್ಯಾವ್ದು ಮೊಬೈಲ್ ಬಂದವು. ಹಂಗೆ ಒಂದು ಕಲ್ಪನೆ ಮಾಡ್ಕೋರಿ, ಮೊದಲಿನ ಮೊಬೈಲ್ಗೂ ಇವಾಗಿನ ಮೊಬೈಲ್ಗೂ. ಇವಾಗ ಮೊಬೈಲ್ ತೊಗೊಂಡಿರ್ತೇವೆ, ಅದು ಮೊಬೈಲ್ ತೊಗೊಂಡು ಫುಲ್ ಖುಷಿಯಾಗಿರುತ್ತೆ ನಮಗೆ, ಹೌದಾ? ಫುಲ್ ಖುಷಿ ಆಗ್ತತಿ. ಆದ್ರೆ ಮತ್ತೊಂದೇನು ನಿರೀಕ್ಷೆ ಪಡ್ತೇವೆ ನಾವು, ಯಾಕೆ ಹೊಸ ವರ್ಷ ಬರುತ್ತಲ್ಲ ಮತ್ತೊಂದು, ಈ ಮೊಬೈಲ್ಗಿಂತ ಮತ್ತೊಂದು ಹೊಸ ಮೊಬೈಲ್, ಅದಕ್ಕಿಂತ ಚಂದ ಮೊಬೈಲ್ ಬರ್ತೈತಿ. ಅದ್ರಾಗ ಹೊಸ ಹೊಸ ನಿರೀಕ್ಷೆ ಇಟ್ಕೋತೇವೆ ನಾವು, ಅದ್ರಾಗ ಏನೋ ಸಿಗ್ತೈತಿ, ಅದ್ರಾಗ ಏನೋ ಹುಡುಕ್ತೇವಿ ಅಂತ ಏಕಸ್ ಅವಾಗ ಮತ್ತೆ ದುಃಖ ಆಗ್ತದ. ಹಿಂಗೆ ದುಃಖ ಅನ್ನೋದು ನಮ್ಮ ನಿರೀಕ್ಷೆ ಮೇಲೆ ಡಿಪೆಂಡ್ ಆಗಿರೋದು. ಯಾವಾಗಿದ್ರು ಆಸೆಯಿಂದಲ್ಲ, ಆಸೆಯಿಂದ ಮೊಬೈಲ್ ಪಡ್ಕೊಂಡು ಮೊಬೈಲ್ ಆಸೆ ಪಟ್ಟು ಮೊಬೈಲ್ ನಮ್ಗೆ ಸಿಕ್ತು. ಆ ಮೊಬೈಲು ನಾವು ಅನ್ಕೊಂಡಂಗೆ ಅದು ಆಗಲಿಲ್ಲ, ನಮ್ಮ ನಿರೀಕ್ಷೆಗೆ ತಕ್ಕಂಗೆ ಅದು ಕೆಲಸ ಮಾಡ್ತಾ ಇಲ್ಲ ಅಂದಾಗ ಮತ್ತೆ ದುಃಖ ಆಗ್ತದೆ ನಮಗೆ. ನಮ್ಮ ನಿರೀಕ್ಷೆ ತಕ್ಕಂಗೆ ಬದಲಾಗಬೇಕಾದ, ಅದು ಬದಲಾಗಲಿಲ್ಲ, ನಮ್ಮ ನಿರೀಕ್ಷೆ ತಕ್ಕಂಗೆ ವರ್ಕ್ ಮಾಡಲಿಲ್ಲ ಅಂತಂದ್ರೆ ನಮ್ಗೆ ದುಃಖ ಆಗ್ತದೆ. ಹಿಂಗೆ ಹಂಗೆ ನಾವು ನಿರೀಕ್ಷೆಗಳನ್ನ ಬಿಡ್ಬೇಕು. ನಿರೀಕ್ಷೆನೇ ಯಾವಾಗ ಬಿಡ್ತೇವಲ್ಲ, ಅವಾಗ ನಾವು ದುಃಖ ದುಃಖದಿಂದ ಮುಕ್ತಿ ಹೊಂತೇವೆ, ಸುಖಗಳಾಗಿರ್ತೇವೆ ಯಾವಾಗಿದ್ರು. ಹಂಗೆ ನಾವು ಸುಖಿಗಳಾಗ್ಬೇಕು, ದುಃಖಿಗಳಾಗಬಾರ್ದು. ಇನ್ನೊಂದು ನಿಮ್ಗೆ ಉದಾಹರಣೆ ಹೇಳ್ತಾನೆ ನಾನು, ನಿಮ್ಗೊಂದು ಕತೆ ಹೇಳ್ತೇನೆ ಇವಾಗ. ನಿರೀಕ್ಷೆಗೆ ತಕ್ಕಂತೆ ಆ ಬದಲಾಗುವ ಒಂದು ಕತೆ ಹೇಳ್ತೇನೆ. ಯಾವ ರೀತಿ ಅಂತಂದ್ರೆ, ಒಂದು ಊರಾಗ ಇಬ್ಬರು ದಂಪತಿಗಳಿದ್ರಂತ. ಮದುವೆ ತುಂಬ ವರ್ಷ ಆಗಿತ್ತು, ಮಕ್ಳು ಆಗಿರ್ಲಿಲ್ಲಂತ ಅವ್ರಿಗೆ. ಮಕ್ಳು ಆಗಿರ್ಲಿಲ್ಲಂತ ಒಂದು ದಿವಸ ಒಬ್ಬರ ಗುರುಗಳ ಹತ್ರ ಹೋದ್ರಂತ. ಗುರುಗಳ ನಮ್ಗೆ ಮಕ್ಕಳಾಗಿಲ್ರಿ, ನಮ್ಗೆ ಭಗವಂತ ಅನುಗ್ರಹದಿಂದ ಇಲ್ಲ ನಿಮ್ಮ ಅನುಗ್ರಹದಿಂದ ನಮಗೊಂದು ಮಗುನ ಕರುಣಿಸ್ಕೊಡ್ರಿ ಅಂದ್ರಂತ. ಅವಾಗ ಹೇರಂತ, ಬೇಡಪ್ಪ, ಮಗುವಿನ ನಿರೀಕ್ಷೆ ಇಟ್ಕೋಕ್ ಹೋಗ್ಬೇಡ, ನಿರೀಕ್ಷೆವಾಗಿ ದುಃಖ ಕೊಡ್ತದ, ಅದರಿಂದ ಏನು ಮಾಡಾವದಿ, ಬೇಡ, ನೀನು ಸುಖವಾಗಿದೆ ಸುಖವಾಗಿರಂದ್ರೆ. ಇಲ್ಲ ರೀ, ನಮ್ಗೆ ಮಕ್ಕಳು ಬೇಕು, ಮಕ್ಕಳಂದ್ರೆ ಮೋಕ್ಷ ಆಗೋದಿಲ್ಲ ಅನ್ನೋ ಆಸೆ ಒಳಗದೇವಿ, ನಮ್ಗೆ ಮಗುನ ಕರುಣಿಸ್ಕೊಡ್ರಿ ಅಂತ. ಆಯಿತು ಗುರುಗಳು, ಆಯ್ತಪ್ಪ ನಿನಗೆ ಮಗು ಆಗಲಿ ಅಂತ ಅನುಗ್ರಹ ಅಥವಾ ಆಶೀರ್ವಾದ ಮಾಡ್ರಿ ಅಂತ. ಒಂದು ವರ್ಷ ನಂತರ ಮಗು ಆಯ್ತಂತ. ಮಗು ಅಂತ ತುಂಬ ಸಂತೋಷ ಆಗ್ಬಿಡ್ತಂತೆ ಅವ್ರಿಗೆ, ತಂದೆ ತಾಯಿಗೆ. ಆ ದಂಪತಿಗೆ ತುಂಬ ಸಂತೋಷ ಆಯ್ತಂತ. ತುಂಬ ಸಂತೋಷವಾದ ನಂತರ ಗುರು ಹೇರಂತ, ಇಲ್ಲ ಗುರು ನಮ್ಗೆ ಮಗು ಐತ್ರಿ, ಗಂಡು ಮಗು ಐತೆ ಅಂತ. ಆಯ್ತಪ್ಪ ನಿಂಗೆ ಒಳ್ಳೇದಾಗಲಿ, ಆದ್ರೆ ಭಾಳ ನಿರೀಕ್ಷೆ ಇಟ್ಕೋಕೆ ಹೋಗ್ಬೇಡ ಅಂತೀರಂತ. ಕೆಲವು ದಿನ ನಂತರ ಮಗುನ ಸ್ಕೂಲಿಗೆ ಕಳ್ಸಕತ್ರಂತ. ಅವ್ನಿಗೆ ಇಷ್ಟ ಇಲ್ಲ ಅಂದರು ಯಾವುದೊಂದು ಸ್ಕೂಲ್ ಸೇರಿಸಿ, ಅವ್ನಿಗೆ ಇಷ್ಟ ಇಲ್ಲದ್ರು ಸಬ್ಜೆಕ್ಟ್ ಇವರು ಇವ್ರ ನಿರೀಕ್ಷೆ ತಕ್ಕಂಗೆ ಅವನು ಓದಾಕತ್ತಂತ. ಓದುವಾಗ ಮಾರ್ಕ್ಸ್ ಕಡಿಮೆ ತಂದ್ರ ಇವರು ಜಾಸ್ತಿ ನಿರಿ ಇವಾಗಿನ ತಂದೆ ತಾಯಿಗೆ ಮನಸ್ಥಿತಿ ಅದಲ್ಲ, ನಮ್ಮ ಮಗ ಹಂಗಿರಲಿ, ನಮ್ಮ ಮಗ ಹಿಂಗೆ ಬೆಳೀಲಿ ಅನ್ನೋ ನಿರೀಕ್ಷೆ ಇಟ್ಕೊಂಡಿರ್ತಾರೆ ಎಲ್ಲರೂ. ಎಲ್ಲರೂ ನಿರೀಕ್ಷೆ ಇಟ್ಕೊಂಡ್ಬಿಟ್ಟಿರ್ತಾರೆ, ನನ್ನ ಮಗ ಅಷ್ಟು ಮಾರ್ಕ್ಸ್ ತೊಗೊಂಬರ್ಲಿ, ಎಲ್ಲರಿಗಿಂತ ಮುಂದಿರಲಿ ಶಾಲ್ಯಾಗ ಸ್ಪೋರ್ಟ್ಸ್ ಒಳಗೆ ಅನ್ನೋ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಅವಾಗ ಒಂದು ಸಲ ಅವ ಫೇಲ್ ಆದಂತ. ಫೇಲ್ ಆದಾಗ ದುಃಖ ಆಯ್ತಂತ ತುಂಬ. ದುಃಖ ಆದಾಗ ಗುರು ಹತ್ರ ಹೋದಂತ, ಇಲ್ರಿ ನಮ್ಮ ಮಗ ಸರಿಯಾಗಿ ಓದಾತಿಲ್ಲ, ಎಕ್ಸಾಮ್ ಫೇಲ್ ಆಗ್ಯಾನು, ನಮಗೆ ದುಃಖ ಆಯ್ತು ಅಂತ. ಅವಾಗ ಗುರು ಅನುಗ್ರಹ ಮಾಡಿ ಅವ್ನಿಗೆ ವಿದ್ಯೆ ಹತ್ತು ರೀತಿಯಿಂದ ಆಶೀರ್ವಾದ ಮಾಡ್ರಂತ. ಆಶೀರ್ವಾದ ಮಾಡಂತ ಅವನು ಒಳ್ಳೊಳ್ಳೆ ಮಾರ್ಕ್ಸ್ ತರಕತ್ತಂತ. ಶಾಣೆ ಆದಂಥ ಸ್ಕೂಲ್ ಒಳಗೆ ವಿದ್ಯಾಭ್ಯಾಸ ಒಳಗೆ ಚೆನ್ನಾಗಿ ಓದಿ ಒಂದು ಜಾಬ್ ಸೇರ್ಕೊಂಡಂತ. ಅದು ಆ ಜಾಬನ್ನು ಇವ್ರ ನಿರೀಕ್ಷೆ ತಕ್ಕ ಇತ್ತಂತದು, ಈ ತಂದೆ ತಾಯಿ ನಿರೀಕ್ಷೆ ತಕ್ಕ ಇತ್ತಂತದು ಜಾಬ್. ಆದರೂ ಕಷ್ಟಪಟ್ಟು ಅವ ಇವ್ರ ನಿರೀಕ್ಷೆ ತಕ್ಕಂಥ ಒಂದು ಜಾಬನ್ನು ಹುಡ್ಕೊಂಡು ಅದರ ಸ್ಯಾಲ್ರಿ ತರದಂತ. ಆಮೇಲೆ ಮತ್ತೆ ಹಂಗೆ ಮದುವೆ ಮಾಡುವಂಥ ಸಮಯದೊಳಗೆ ಅವ ಒಂದು ಹುಡುಗಿ ಪ್ರೀತಿ ಮಾಡಿದಂತ. ಅವಾಗ ಇವ್ರ ತಂದೆ ತಾಯಿ ಬೇಡ ಅಂದ್ರಂತ. ಅವಾಗ ಮತ್ತೆ ದುಃಖ, ಮತ್ತೆ ದುಃಖ ಆಯ್ತಲ್ಲ. ಅವಾಗ ಇವ್ರ ನಿರೀಕ್ಷಣೆ ಬೇರೆ ಇತ್ತು, ಅವ ಬೇರೆ ಮ ಇವ್ರು ಹೇಳ್ಕೊಂಡಂಗೆ ನಡ್ಕೊ, ಇವ್ರು ಹೇಳ್ದಂಗೆ ಅವ್ನು ನಡ್ಕೊಲಿಲ್ಲ. ಮತ್ತೆ ದುಃಖ ಆದಾಗ ಮತ್ತೆ ಗುರು ಹತ್ರ ಹೋದ್ರಂತ. ಗುರು ನಮ್ಮ ಮಗ ನಮ್ಮ ಮಗ ಹಿಂಗೆ ಮಾಡತ್ತಾನ, ನೀವು ಕರ್ಸಿ ಬುದ್ಧಿ ಹೇಳಿ ಅಂದ್ರಂತ. ಅವ್ರು ಏನು ನೋಡಪ್ಪ, ನಾನು ನಿಂಗೆ ಮೊದಲೇ ಹೇಳಿ, ನಿರೀಕ್ಷೆ ಯಾವಾಗ ಇಟ್ಕೋತೇವ ದುಃಖ ಆಗ್ತದ, ನಿರೀಕ್ಷೆ ಇಟ್ಕೋಬೇಡ ಮಗುನ ಮೇಲೆ. ಅವನು ಅವನದೇ ಆದ ಸ್ವತಂತ್ರವಾದ ಲೈಫ್ ಇರತ್ತೆ, ಜೀವನ ಇರತ್ತೆ, ಏನೋ ಒಂದು ಇರ್ತತಿ. ನೀ ಯಾವಾಗ ಜಾಸ್ತಿ ನಿರೀಕ್ಷೆ ಇಟ್ಕೋತಿಯಲ್ಲ ಆವಾಗ ನಿಂಗೆ ದುಃಖ ಆಗ್ತದ, ಅದಕ್ಕೆ ನಿರೀಕ್ಷೆ ಹೋಗ್ಬೇಡ ಅಂತ. ಆದರೂ ಗುರುಗಳು ಅವನೊಂದು ಕರೆಸಿ ಮಾತು ಹೇರಂತ. ಆಯ್ತಪ್ಪ ನಿಮ್ಮ ತಂದೆ ತಾಯಿ ಹೇಳ್ದಂಗೆ ಹೇಳಿ ಮದುವೆ ಆಗಂದಾಗ ಮದುವೆ ಆದಂತ. ಮದುವೆ ಆದು ಮಕ್ಕಳಾದ ಮೇಲೆ ಅವನು ಜಾಬ್ ವಿಷಯದೊಳಗೆ ಹೊರಗಡೆ ಹೊಂಟಿದ್ದ ಅಥವಾ ಬೇರೆ ಮನೆ ಮಾಡೋ ಸ್ಥಿತಿ ಒಳಗೆ ಬಂದಂತ. ಅವಾಗ ತಂದೆ ತಾಯಿ ತುಂಬ ದುಃಖ ಅಂತ, ನನ್ನ ಮಗ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾನ ಅಂತ. ಈ ಕಸ ಗುರು ಹತ್ರ ಬಂದ ತುಂಬ ಅಳಕತ್ತ, ಇಲ್ರಿ ನಮ್ಮ ಮಗ ಹುಟ್ಟಿದಾಗಿ ನಮಗೆ ದುಃಖನ ಕೊಟ್ಟ, ನಮಗೆ ಸುಖ ಕೊಡಲೇ ಇಲ್ಲ ಅಂದ್ರಂತ. ಅವಾಗ ಹೇರಂದ ಗುರು, ಯಾಕಪ್ಪ ಸುಖ ಕೊಟ್ಟಿಲ್ಲ, ನಿನ್ನ ಮಗ ಹುಟ್ಟಿದಾಗ ನಿಂಗೆ ಸುಖ ಆಗಿತ್ತು ಅಂತ ಕೇಳಂತ. ಹ್ಞೂ ಸುಖ ಆಗಿತ್ತು ರೀ, ಸಂತೋಷ ಆಗಿತ್ತು. ಮತ್ತು ನಿನ್ನ ಮಗ ನೀ ಅನ್ಕೊಂಡ ರೀತಿ ಓದಿ ಮಾರ್ಕ್ಸ್ ತಂದ ನಿನ್ಗೆ ಸಂತೋಷ ಆಗಿತ್ತು? ಹ್ಞೂ ಸಂತೋಷ ಆಗಿತ್ತು ರೀ. ಮತ್ತು ನಿನ್ನ ಮಗ ನೀ ಅನ್ಕೊಂಡ ಅವ್ನು ಇಷ್ಟ ಇಲ್ದರು ನೀವು ಅನ್ಕೊಂಡಿರೋ ಜಾಬ್ ಮಾಡಿ ನಿಮಗೆ ಸ್ಯಾಲ್ರಿ ತಂದು ಕೊಡುವ ಸುಖ ಆಗಿತ್ತು? ಹ್ಞೂ ಸಂತೋಷ ಆಗಿತ್ತು ರೀ. ಅಲ್ಲ, ಅಷ್ಟೆಲ್ಲ ಸಂತೋಷವಾಗಿದ್ದ ಸಮಯದೊಳಗೆ ನಿನಗೆ ದುಃಖ ಆಗಿಲ್ಲ, ಇವಾಗ ಒಂದು ಸಣ್ಣ ವಿಷಯ ನೀನು ಅನ್ಕೊಂಡಂಗೆ ಆಗಿಲ್ಲ ಅಂತಂದ್ರೆ ಮತ್ತೆ ದುಃಖ ಪಡತ್ತೆ ಅಂದ್ರೆ ತಪ್ಪು ನಿನ್ನೊಳಗೈತಿ. ನೀನು ಅವನು ಹೇಳ್ದಂಗೆ ಕೆಲವು ಸಲ ಕೇಳು, ನೀನು ಬದಲಾಗು. ನೀ ಎಲ್ಲವೂ ನಾ ಅನ್ಕೊಂಡಂಗೆ ಆಗಲಿ ಅನ್ನೋ ನಿರೀಕ್ಷೆನ ಬಿಟ್ಟಾಕ್ಬಿಡು. ನಾ ಅನ್ಕೊಂಡಂಗೆ ಆಗಲಿ ಅನ್ನೋ ನಿರೀಕ್ಷೆ ಬಿಟ್ಟಾಕ್ಬಿಡ. ಮಗ ಇದ್ದ ಸುಖ ಸಿಕ್ತು, ಮಗ ಹುಟ್ಟಿ ಬಂದ ಸುಖ ಸಿಕ್ತು. ಆದರೂ ಕೆಲವು ನಂತರ ಮತ್ತೆ ದುಃಖ ಆಯ್ತು. ಯಾಕಂದ್ರೆ ರಮಣ ಮಹರ್ಷಿ ಸುಖ ಅನ್ನೋದು ಕೆಲವು ಸಲ ಸಿಗ್ತದ, ಕೆಲವು ಸಲ ನಮ್ಮ ತಕ್ಕಂತೆ ನಿರೀಕ್ಷೆಗೆ ತಕ್ಕಂತೆ ಅದು ಆಗಲಿಲ್ಲ ಅಂದಾಗ ನಮಗೆ ದುಃಖ ಆಗ್ತದೆ. ಹಂಗೆ ಮಗ ಅನ್ನೋದು ಸುಖ ಅನ್ನೋದು ಒಂದು ಸಮಯ ಸಿಕ್ತು, ಆ ನಿನ್ನ ನಿರೀಕ್ಷೆ ತಕ್ಕಂಗೆ ಅದು ಆಗಲಿಲ್ಲ ಅಂದಾಗ ನಿಂಗೆ ದುಃಖ ಆಗ್ತದಲ್ಲ. ಹಂಗೆ ದುಃಖ ಪಡಕ್ಕೆ ಹೋಗ್ಬೇಡ, ದುಃಖ ಪಡೋಕೆ ಅರ್ಥ ಇಲ್ಲ. ಈ ಕಾಣುವ ಪ್ರಪಂಚ ಜಗತ್ತೆಲ್ಲ ಸುಳ್ಳಾಗಿರ್ತದ, ಆತ್ಮ ಒಂದು ಶ್ರೇಷ್ಠವಾಗಿರ್ತದ. ಹೆಂಗಂದ್ರೆ ನಾವು ಏಕೆ ದುಃಖಿತರಾಗಿದ್ದೇವೆ ಅಂದ್ರೆ ನಮ್ಮ ದೇಹ ಮತ್ತು ಮನಸ್ಸು ಮಾತ್ರ ಸುಖವನ್ನು ನಿರೀಕ್ಷಿತ ನಿರೀಕ್ಷಿಸುತ್ತಿರ್ತದ. ಸುಖ ಹೆಚ್ಚು ಕಾಲ ನಿಲ್ಲುವುದಿಲ್ಲ, ದುಃಖನೂ ಹೆಚ್ಚು ಕಾಲ ನಿಲ್ಲುವುದಿಲ್ಲ. ಶಾಶ್ವತ ಆನಂದಕ್ಕೆ ಆತ್ಮ ಒಂದೇ ದಾರಿಯಾಗಿರ್ತದ. ಶಾಶ್ವತ ಆನಂದಕ್ಕೆ ಆತ್ಮ ಒಂದೇ ದಾರಿಯಾಗಿರ್ತದ. ಆತ್ಮದ ಅನುಭವ ಅನುಭವ ಆದಾಗ ಪ್ರಕಾಶ, ಸೂರ್ಯಪ್ರಕಾಶ ಹೆಂಗೆ ಹೊರಗೆ ಬರುತ್ತಲ್ಲ ಹಂಗೆ ಆತ್ಮ ಆನಂದವಾಗಿರ್ತದ. ಸೂರ್ಯಪ್ರಕಾಶ ನಾವು ಹೊಳಿತಿದ್ದೇವೆ, ಆತ್ಮ ಆನಂದವಾದಾಗ ನಾವು ಸೂರ್ಯಪ್ರಕಾಶ ಹೊಳಿತೀವಿ. ಹಂಗೆ ಈ ನಿರೀಕ್ಷೆಗಳನ್ನ ಬಿಡ್ಬೇಕು ನಾವು. ಯಾವಾಗ ನಿರೀಕ್ಷೆಗಳನ್ನ ನಾವು ಬಿಡ್ತೇವಲ್ಲ ಆವಾಗ ಆತ್ಮ ಆನಂದವಾಗಿರ್ತದ, ಆತ್ಮ ಮೂಲ ಸ್ಥಿತಿ ಒಳಗಿರ್ತದ, ಅದು ನಿಜ ಸ್ಥಿತಿ ಒಳಗಿರ್ತದ. ಅದ ನಿಜ ಮುಕ್ತಿ, ನಿಜ ಸ್ಥಿತಿ. ಅಂದ್ರೆ ನಿರೀಕ್ಷೆ ಅನ್ನೋದು ಚಲನೆ ಒಳ ಒಳಗೊಂಡಿರ್ತದ, ಮುಕ್ತಿ ಅನ್ನೋದು ನಿಶ್ಚಲವಾಗಿರ್ತದ. ನಾವು ಯಾವಾಗ ನಿರೀಕ್ಷೆನ ಬಿಡ್ತೇವಿಲ್ಲ ಅವಾಗ ನಿಶ್ಚಲವಾಗ್ತೇವಿ. ನಿಶ್ಚಲ ಯಾವಾಗ ಆಗ್ತೇವೆ ಅವಾಗ ನಿಜ ಮುಕ್ತಿ ಹೊಂತೇವಿ. ಆ ರೀತಿಯಾಗಿ ನಾವು ನಿಜ ಮುಕ್ತಿಯೊಳಗೆ ಇರಬೇಕು, ನಿಶ್ಚಲ ಸ್ಥಿತಿ ಒಳಗಿರಬೇಕು. ಈ ನಿಜ ಮುಕ್ತಿ ನಿಶ್ಚಲ ಸ್ಥಿತಿ, ಈ ನಿಜ ಮುಕ್ತಿ ನಿಶ್ಚಲ ಸ್ಥಿತಿ ಅನ್ನೋದು ಮುಕ್ತಿ ಮಾರ್ಗದ ಹಾದಿ ಆಗಿರ್ತದ. ಇದೇ ರೀತಿಯಾದ ಮತ್ತೆ ಮತ್ತೆ ಮುಂದಿನ ವಿಡಿಯೋದೊಳಗೆ ನಾನು ಮತ್ತೆ ಮತ್ತೊಂದು ಮುಕ್ತಿ ಮಾರ್ಗದ ವಿಷಯನ ಹೇಳೋ ಪ್ರಯತ್ನ ಮಾಡ್ತೀನಿ. ಈ ಸಂಚಿಕೆಯಲ್ಲಿ ನಿಮ್ಗೆ ಏನು ಅನುಮಾನ ಇದ್ದರೆ, ನಾನು ಹೇಳುವಂಥ ವಿಷಯ ಏನು ಪ್ರಶ್ನೆಗಳಿದ್ದರೆ ಮತ್ತೆ ನನಗೆ ನೀವು ಕಾಮೆಂಟ್ ಹಾಕ್ಬೋದು. ಕಮೆಂಟ್ ಒಳಗೆ ನಿಮ್ಮ ಪ್ರಶ್ನೆಗಳನ್ನ ಆನ್ಸರ್ ಮಾಡೋ ಪ್ರಯತ್ನ ಮಾಡ್ತೀನಿ. ನಾವು ಯಾವಾಗಿದ್ರೂ ನಿಜ ಮುಕ್ತಿಯೊಳಗೆ ನಿಶ್ಚಲ ಸ್ಥಿತಿಯೊಳಗಿರೋಣ, ಆನಂದಮಯವಾಗಿರೋಣ, ಆತ್ಮದೊಳಗಿರೋಣ, ಕಾಣುವ ಪ್ರಪಂಚವನ್ನು ಶೂನ್ಯ ಅನ್ಕೊಳ್ಳೋಣ. ಹಾಗೂ ಈ ಚಾನಲಲ್ಲಿ ಬರುವಂಥ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರ.